ಚಾರ್ಜಿಂಗ್ ಎಷ್ಟು ಇದು ಪಾಯಿಂಟ್ ಅಲ್ರಿ ಇದು ಪಾಯಿಂಟ್ ಇದು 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 ಆಗುತ್ತಲ್ಲ ನಾವು ಮೊಬೈಲ್ ಚಾರ್ಜ್ ಮಾಡ್ತೀವಲ್ಲ, ಅದಕ್ಕೆ ಹಾಕಿದ್ರೆ ಚಾರ್ಜ್ ಆಗುತ್ತೆ.
ನಮಸ್ಕಾರ ಸರ.
ನಮಸ್ಕಾರ.
ಅಜ್ಜಾರ ಇಳಕಲ್ ಮಹಾಸ್ವಾಮಿಗಳ ಜಾತ್ರೆ ಬಗ್ಗೆ ಸ್ವಲ್ಪ ವಿವರಣೆ ಹೇಳಿರಿ ಸರ.
ಶ್ರೀ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠ ಇಳಕಲ್. ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಕೊಡುಗೆಯಾದ ವಿಶ್ವಗುರು ಬಸವಣ್ಣನವರ ವಚನ ಸಾಹಿತ್ಯ ಮಹಾರಥೋತ್ಸವ. ದಿನಾಂಕ ಹತ್ತೊಂಬತ್ತು ಎಂಟು ಹದಿನೆಂಟನೇ ತಾರೀಕಿಗೆ ರಥೋತ್ಸವ ಇರ್ತದೆ ಸಾಯಂಕಾಲ ಐದುವರೆಗೆ. ಅದೇ ರೀತಿ ವಚನ ಸಾಹಿತ್ಯ ಮಹಾರಥೋತ್ಸವ ಇರ್ತದೆ. ಮತ್ತು ದಿನಾಂಕ ಹತ್ತೊಂಬತ್ತು ಎಂಟು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಧರ್ಮಗ್ರಂಥ ವಚನ ಸಾಹಿತ್ಯ ಪಲ್ಲಕ್ಕಿ ಮಹೋತ್ಸವ ಇರ್ತದೆ.
ಹ್ಞೂ.
ಮಂಗಳವಾರ ಸಾರ್ವಜನಿಕರು ಹಾಗೂ ಎಲ್ಲ ಸುತ್ತಮುತ್ತ ಹಳ್ಳಿ ಜನರು ಈ ಪಲ್ಲಕ್ಕಿ ಉತ್ಸವಕ್ಕೆ ಭಾಗವಹಿಸಿ ಈ ಜಾತ್ರಾ ಮಹೋತ್ಸವದ ವಿಶೇಷವಾಗಿ ಎಲ್ಲ ಯೂಟ್ಯೂಬ್ ಚಾನಲ್, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು S P Ilkal, S P S Ilkal.
ನೇಮ್ ಪ್ಲೇಟ್ ತರಬೇಕಂತ, ನೇಮ್ ಪ್ಲೇಟ್ ನೇಮ್ ಪ್ಲೇಟ್.
ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ವೀಕ್ಷಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಒಂದು
ನಮ್ಮ ಹೆಸರು ರಾಘವೇಂದ್ರ ಬ್ಯಾಕಲ್ ಅಂತ, ಇಳಕಲ್ನ ಟಿ ವಿ ಎಸ್ ಶೋರೂಮಿನ ಮಾಲೀಕರು. ಇಲ್ಲೇ ಎಲ್ಲ ಟಿ ವಿ ಎಸ್ ಕಂಪ್ನಿಯ ವಾಹನಗಳು ಸಿಗುತ್ತವೆ ಸಿಗುತ್ತವೆ ಇಲ್ಲಿ ಬಂದು ಸಂಪರ್ಕಿಸಿ. ಗೊರಬಾಳ್ ನಾಕ, ಇಳಕಲ್.